ಹಲೋ ಸ್ನೇಹಿತರೆ, welcome back to my new vlog. ಇವತ್ತು ನನ್ನ ಮಗಳ ನಾಮಕರಣ. ಇದ್ರದ್ದು ಬಿಫೋರ್ ಪಾರ್ಟ್ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ಇನ್ನೂ ನೋಡಿಲ್ಲ ನೋಡ್ಕೊಂಡು ಬನ್ನಿ ಹೋಗಿ. ಆ್ಯಂಡ್ ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ಮಾರ್ನಿಂಗ್ ಒಂದು nine o'clock probably breakfast ಎಲ್ಲ ಮಾಡ್ಕೊಂಡು ಬಂದು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ತೊಟ್ಲಿಗೆ ಒಂದು ಸ್ವಲ್ಪ ಹೂವು ಹಾಕಿ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಸಾಕು, ಅದು ಸಿಲ್ವರ್ ಕ್ರೆಡಲ್ಲಿ ಕಾಣಲ್ಲ ತುಂಬ ಹೂವು ಹಾಕ್ಬಿಟ್ರೆ. ಸೊ ನಾನು ಫಸ್ಟು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ನನ್ನ ರಶ್ಮಿ ತಂಗಿಗೆ, ಇನ್ನೊಂದು ಭೂಮಿಕಾ ಅವರಿಗೆ. Because ಇವರಿಬ್ಬರು ನನಗೆ ವ್ಲಾಗ್ಸ್ಗೆ ವೀಡಿಯೋಸ್ನ ಶೂಟ್ ಮಾಡಿಕೊಟ್ಟಿದ್ದಾರೆ. ಸೊ ಈ ವ್ಲಾಗ್ ಕ್ರೆಡಿಟ್ಸ್ ಅವರಿಗೆ ಹೋಗಬೇಕು. ಸೊ ಬನ್ನಿ, ಇವತ್ತು ಮೊದಲಿಗೆ ನನ್ನ ಮತ್ತು ನನ್ನ ಹಸ್ಬೆಂಡ್ನ ಮಾತ್ರ ಸ್ವಲ್ಪ ಹೊತ್ತು ಕೂರಿಸಿ ಪೂಜೆ ಸ್ಟಾರ್ಟ್ ಮಾಡಿದ್ರು. Because ನನ್ನ ಮಗಳು ಮಲ್ಕೊಬಿಟ್ಟಿದ್ಲು. ಸೊ ಆಮೇಲೆ ಪುರೋಹಿತರು ಹೇಳಿದ್ರು, ಇಲ್ಲ ಪಾಪುನೂ ಕರ್ಕೊಂಡು ಬನ್ನಿ ಅಂತ, ಮಲಗಿದ್ರು ಪರವಾಗಿಲ್ಲ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. Because ಅವಳದೇ ನಾಮಕರಣ, ಅವಳು ಬೇಕೇ ಬೇಕು. ಸೊ ಆಮೇಲೆ ಮಲಗಿದ್ದವಳನ್ನೇ ಎತ್ಕೊಂಡು ಬಂದ್ವಿ. ಆಬ್ವಿಯಸ್ಲಿ ಮಕ್ಕಳು ಅರ್ಧ ನಿದ್ದೆ ಮಾಡಿದ್ರೆ ಒಂದು ಸ್ವಲ್ಪ ಹಠ ಮಾಡ್ತಾರೆ. ಬಟ್ ನನ್ನ ಮಗಳು ತುಂಬ ನಮಗೊಂಥರ ಒಳ್ಳೆ ಟೈಮ್ ಕೊಟ್ಟಳು. ಅಂದರೆ ಪೂಜೆನ ಪೂಜೆ ಮುಗಿಯೋವರೆಗೂ ಅಚ್ಚುಕಟ್ಟಾಗಿ ಶಾಂತಿಯಾಗಿ ನಮ್ಮ ಜೊತೆ ಕೂತು ಪೂಜೆನ ನಡೆಸ್ಕೊಟ್ಲು. ಬಟ್ ಏನಂದರೆ ಇಡೀ ಪೂಜೆ ನಾಮಕರಣ ಫುಲ್ ಪ್ರೋಸೆಸ್ ಏನಿದೆ, ಇಷ್ಟೊತ್ತು ಕೂತು ಪೂಜೆ ಮಾಡಿಸ್ಕೊಂಡಿದ್ದು ಎಲ್ಲ ನೀಟಾಗಿ ಕೇಳಿಸ್ಕೊಂಡ್ಲು. ಈಗ ನಮ್ಮಮ್ಮ ಅವರು ಒಂದು ವೆಲ್ವೆಟ್ ಟ್ರೇನಲ್ಲಿ ಅವರ ನನ್ನ ಮಗಳ ಅಜ್ಜಿ ತಾತ ಅಂದರೆ ನಮ್ಮ ಅಪ್ಪ ಅಮ್ಮ ಏನೇನು ಅವಳಿಗೆ ಕೊಟ್ಟಿದ್ರು ಅಂದರೆ ಗೋಲ್ಡ್ ಚೈನ್ ಆಗಿರ್ಬೋದು, ಅಥವಾ ಏನು ಕಾಲು ಗೆಜ್ಜೆ ಆಗಿರ್ಬೋದು, ಸಿಲ್ವರ್ ಬೌಲು, ಸ್ಪೂನು, ಏನೇನೋ ಒಂದಷ್ಟು ಇತ್ತಲ್ಲ ಮೊಮ್ಮಗಳಿಗೆ ಕೊಡಬೇಕಾಗಿರೋದು, ಅದನ್ನೆಲ್ಲ ಕೊಡೋಕ್ಕೆ ಒಂದು ಟ್ರೇನಲ್ಲಿ ಹಾಕಿ ತಂದು ಪೂಜೆಗೆ ಇಟ್ಟಿದ್ದಾರೆ. ಸೊ ನನ್ನ ಮಗಳು ಇಡೀ ಕಂಪ್ಲೀಟ್ ಪೂಜಾ ಪ್ರಾಸೆಸ್ಸಲ್ಲೆಲ್ಲ ಆರಾಮಾಗಿ ಕೂತ್ಕೊಂಡು ಪೂಜೆ ಎಲ್ಲ ಮುಗ್ದಾದ ಮೇಲೆ ನೇಮಿಂಗ್ ಸೆರೆಮನಿ, ನೇಮ್ ರಿವೀಲಿಂಗ್ ಎಲ್ಲ ಆದಮೇಲೂ ಅಲ್ಲಿ ತನಕನೂ ಆರಾಮಾಗಿ ನಮ್ಮ ಜೊತೆ ಎದ್ದು ಆರಾಮಾಗಿದ್ಲು. ಬಟ್ ಆ ಒಂದು ಆ ಫೋಟೋಸ್ಗೆ ಅಂತ ನಿಂತ್ಕೊಳ್ತೀವಿ ನೋಡಿ, ಗೆಸ್ಟೆಲ್ಲ ಬಂದು ನಮಗೆ ವಿಶ್ ಮಾಡಿ ಒಂದಷ್ಟು it's kind of reception ಅಂತಲೇ ಅಂದ್ಕೊಳ್ಳೋಣ. ಆ ಟೈಮಲ್ಲಿ ನನ್ನ ಮಗಳೇ ಇರಲಿಲ್ಲ. ಎಷ್ಟೋ ಜನಕ್ಕೆ ನನ್ನ ಮಗಳನ್ನ ನೋಡೋಕ್ಕೆ ಸಿಕ್ಕಲಿಲ್ಲ. I am really sorry for that and I hope ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂತ.
ಒಂದು ಐದು ತಿಂಗಳು ಮಗುನ ಇಟ್ಕೊಂಡು ನಾವು ಇಷ್ಟು ದೊಡ್ಡ ಒಂದು ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ದೀವಿ ಅಂತಂದರೆ ತುಂಬಾ ಕಷ್ಟ ಮಗುನ ಮೇಂಟೈನ್ ಮಾಡೋದು. ಬಂದು ಎಲ್ಲ ಎತ್ತಾಡ್ತಿರ್ತಾರೆ, ಮುದ್ದಾಡ್ತಿರ್ತಾರೆ, ಅದಕ್ಕೊಂಥರ ಅನ್ಕಂಫರ್ಟೇಬಲ್ ಆಗ್ತಿರುತ್ತೆ, ನಿದ್ದೆ ಬರ್ತಿರುತ್ತೆ, ಇಲ್ಲ ಹಸಿವಾಗ್ತಿರುತ್ತೆ. ತುಂಬಾ ಕಷ್ಟ ಮಗುನ ಇಟ್ಕೊಂಡು ಒಂದು ಫಂಕ್ಷನ್ ಮಾಡ್ತೀವಿ ಅನ್ನೋದು. ನಾಮಕರಣನ ಯಾಕೆ ನಾವು ಚೌಟ್ರಿಲಿ ಸ್ವಲ್ಪ ಗ್ರ್ಯಾಂಡಾಗೇ ಇಟ್ಕೊಂಡ್ವಿ ಅಂತಂದರೆ, ನಮ್ಮ ಕುಟುಂಬದ ಅಂದರೆ ನನ್ನ ಅಮ್ಮನ ಮನೆ ಕಡೆ ಮೊದಲನೇ ಮಗು ನನ್ನ ಮಗಳು. ಒಂದು ಈ ರೀಸನ್ ಆದರೆ, ಇನ್ನೊಂದು ನನಗೆ ನಮ್ಮಪ್ಪ ಅಂದರೆ ಏನು ಬರ್ಡೇ ಸೆಲೆಬ್ರೇಷನ್ಸ್ ಆಗಲಿ ಅಥವಾ ನಂದು ನಾಮಕರಣ ಆಗಲಿ ಅಥವಾ ನಂದು ಕೆಲವು ಟೈಮ್ ನೀರು ಹಾಕ್ಕೊಂಡಾಗ ಮೆಚೋರ್ಡ್ ಫಂಕ್ಷನ್ಸ್ ಎಲ್ಲ ಮಾಡ್ತಾರಲ್ಲ, ಸೊ ಅದನ್ನೆಲ್ಲ ಮಾಡಿರಲಿಲ್ಲ. Because ನಾನೇ ಬೇಡ ಅಂತ ಹೇಳಿದ್ದೆ ಅದೆಲ್ಲ ಮಾಡೋದು. ಆ್ಯಂಡ್ ಹಾಗೆ ನನ್ನ ಮದುವೆ ಕೂಡ ಅಷ್ಟು ಚೆನ್ನಾಗಿ ಆಗಲಿಲ್ಲ, ಯಾರಿಗೂ ಖುಷಿಯಾಗಿಲ್ಲ ನಮ್ಮ ನಮ್ಮ ಮನೇಲಿ. ಸೊ ನಮ್ಮ ಮನೇಲಿ ನನ್ನ ಮದುವೆ ಕೂಡ ಯಾರಿಗೂ ಇಷ್ಟ ಆಗದೆ ಇದ್ದಿದ್ದ ಕಾರಣ ನಾಮಕರಣನಾದರೂ ಅದ್ಧೂರಿಯಾಗಿ ಮಾಡಬೇಕು ಅಂತ ಒಂದು ಥಾಟ್ ಇತ್ತು ನಮ್ಮ ಅಪ್ಪನಿಗೆ. ಸೊ ನಾನಂದೆ, ಇದನ್ನು ಯಾಕೆ ಇಷ್ಟೊಂದು ಖರ್ಚು ಮಾಡಿ, ನಾಮಕರಣ ಅಲ್ವಾ, ಒಂದು ಹೆಸರಿಡೋದು, ಮನೇಲೇ ಮಾಡೋಣ, ತುಂಬ ಖರ್ಚು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಇಲ್ಲ, ನನ್ನ ಮೊಮ್ಮಗಳು ನಾನು ಮಾಡ್ತೀನಿ, ನಾನು ಮಾಡೋ ಫಂಕ್ಷನ್ ಇದು, ಯಾರೂ ತಲೆ ಹಾಕಬಾರ್ದು ಅಂತ ಹೇಳಿ ಅವರು ಚೌಟ್ರಿಲೇ ಮಾಡಿದ್ರು. ಸೊ ಇದೇ ರೀಸನ್. ಆ್ಯಂಡ್ ನನ್ನ ಮಗಳು ನನ್ನ ಅಮ್ಮನ ಮನೆ ಕುಟುಂಬಕ್ಕೆ, ಅಂದರೆ ನನ್ನ ತವ್ರ ಮನೆಗೆ ಇವಳೇ ಮೊದಲನೇ ಮೊಮ್ಮಗಳು ಆಗಿರೋದು. ಸೊ ಹಾಗಾಗಿ ಒಂದು ಇದೊಂದು ರೀಸನು. ಆ್ಯಂಡ್ ಅದೇ ಹೇಳಿದ್ನಲ್ಲ, ಆ ರೀಸನ್ಸ್ಗೆ ಇದೊಂದು ನಾಮಕರಣನ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿರೋದು. ಆ್ಯಂಡ್ ನಾವಿವತ್ತು ನಾಮಕರಣ ಮಾಡ್ತಾ ಇರೋವಂಥ ಚೌಟ್ರಿ ಬಂದು Shivabhavana, which is in Aravind Nagar, Aravind hospital ರೋಡಲ್ಲಿ, ಆದಿಚುಂಚನಗಿರಿ ರೋಡಲ್ಲೇ ಡೆಡ್ ಎಂಡಿಗೆ ಬರುತ್ತೆ ಶಿವಭವನ. ಸೊ ನನ್ನ ಎಂಗೇಜ್ಮೆಂಟ್ ಆಗಿದ್ದು ಶಿವಭವನದಲ್ಲೇ, ಆ್ಯಂಡ್ ನನ್ನ ಅಕ್ಕನ ಮದುವೆ ಕೂಡ ಆಗಿದ್ದು ಶಿವಭವನದಲ್ಲೇ. ಸೊ ನಮ್ಮ ಫ್ಯಾಮಿಲಿದು ಏನೇ ಈವೆಂಟ್ ಆದ್ರೂ ಅದು ಶಿವಭವನನೇ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಬೇಸಿಕಲಿ ನನಗೆ ಶಿವನ ದೇವಸ್ಥಾನ ಅಂತಂದರೆ, ಆ ಪರ್ಟಿಕ್ಯುಲರ್ಲಿ ಶಿವನ್ ಶಿವಭವನದ್ದು ದೇವಸ್ಥಾನ ಅಂತಂದರೆ ನನಗೆ ತುಂಬಾ ಇಷ್ಟ. Because ನಾನು ಒಂದು ನಾಲ್ಕನೇ ಕ್ಲಾಸ್ ಹುಡುಗಿ ಇದ್ದಾಗಿಂದಲೂ ನಾನು ಆ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಆ ದೇವಸ್ಥಾನ ತುಂಬ ಪರಿಚಯ ಆಗಿದೆ. ಆ್ಯಂಡ್ ನನ್ನ ಫೇವ್ರೆಟ್ ಟೆಂಪಲ್. ನಾನು ಪರ್ಸ್ನಲಿ ಏನೇ ಬೇಜಾರಾದರೂ ಏನೇ ಖುಷಿ ಆದರೂ ಫಸ್ಟ್ ಹಂಚ್ಕೊಳ್ಳೋದು ನಾನು ಅದೇ ದೇವಸ್ಥಾನಕ್ಕೆ ಹೋಗಿ. ಸೊ ಹಾಗಾಗಿ ಯಾಕೆ ಅಂತಂದರೆ ಆ ದೇವಸ್ಥಾನದಲ್ಲಿ ನನಗೆ ಶಿವ ಅಂತಂದರೆ ಮುಂಚಿಂದಲೂ ತುಂಬಾ ಇಷ್ಟ. ಪ್ರಾಬಬ್ಲಿ ಅದಕ್ಕೆ ನಾನೊಬ್ಬರು ಲಿಂಗಾಯತ್ ಕುಟುಂಬಕ್ಕೆ ಸೇರಿಕೊಂಡೆ ಅಂತ ಅನಿಸುತ್ತೆ ನನಗೆ. ಸೊ ನಾವು ಏನೇ ಇವೆಂಟ್ ಆದರೂ ಫ್ಯಾಮಿಲಿ ನಾವು ಶಿವಭವನದಲ್ಲೇ ಮಾಡಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಸೊ ಶಿವಭವನದು ರೆಂಟ್ ಬಂದು ಯಾರಿಗಾದರೂ ಯೂಸ್ ಆಗುತ್ತೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. And per day thirty five thousand ಇದೆ ರೆಂಟು ಶಿವಭವನ ಹಾಲ್ದು.
ಬಟ್ ನಮಗೆ ಈ ಒಂದು ಕಾಲೋನಿ ಮೆಂಬರ್ಶಿಪ್ ಇರೋದ್ರಿಂದ ನಮ್ಮ ಅಪ್ಪನಿಗೆ ಸೊ ಇದು ಫೈವ್ ತೌಸಂಡ್ ಡಿಸ್ಕೌಂಟ್ ಸಿಕ್ತು. ಸೊ ತರ್ಟಿ ತೌಸಂಡ್ ಆಯಿತು ನಮಗೆ. ಬಟ್ ನಮ್ಮ ಅಕ್ಕನ ಮದುವೆ, ನನ್ನ ಎಂಗೇಜ್ಮೆಂಟ್ ಟೈಮಲ್ಲೆಲ್ಲ ಅವಾಗ ಸ್ಟಾರ್ಟಿಂಗ್ ಇದು ಹೊಸ ಚೌಟ್ರಿ ಶಿವಭವನ, ಆಗ ನಮಗೆ ತರ್ಟಿ ತೌಸಂಡೇ ಬಿದ್ದಿತ್ತು. ಯಾಕಂದರೆ ಅವಾಗ ಯಾವ ಥರ ಮೆಂಬರ್ಶಿಪ್ಪು ನಮ್ಮ ಹತ್ರ ಇರಲಿಲ್ಲ. ಬಟ್ ಒಂದು ವರ್ಷದ ಗ್ಯಾಪಲ್ಲಿ ಫೈವ್ ಫೈವ್ ತೌಸಂಡ್ ಜಾಸ್ತಿ ಆಗಿದೆ, because maintenance charge ಅಂದ್ಬಿಟ್ಟು ಫೈವ್ ತೌಸಂಡ್ ಜಾಸ್ತಿ ತೊಗೊತಾ ಇದ್ದಾರೆ. ಬಟ್ ನಮ್ಮ ಅಕ್ಕನ ಮದುವೆ, ನಾನು ಎಂಗೇಜ್ಮೆಂಟ್ ಟೈಮಲ್ಲೆಲ್ಲ ಸಿಲಿಂಡರ್ ಇವರೇ ಕೊಟ್ಟಿದ್ದರು. ಬಟ್ ಈ ಸಲದಿಂದ ಸಿಲಿಂಡರ್ ನಾವೇ ತೊಗೊಂಡು ಹೋಗಬೇಕು, ಅಂದರೆ ಕುಕ್ಕಿಂಗ್ ಪರ್ಪಸ್ ಏನೇ ಇದ್ರೂ. ಇವಾಗ ನನ್ನ ಮಗಳಿಗೆ ಹೆಸರಿಡ್ತಾ ಇದ್ದಾರೆ. ಆ್ಯಂಡ್ ಏನು ಹೆಸರಿಟ್ವಿ ಅಂತ ಹೇಳ್ತೀನಿ. We named her Shanaya. Shanaya ಅಂತಂದರೆ ಶ್ರೇಷ್ಠ ಅಥವಾ ವಿಶಿಷ್ಟವಾದದ್ದು, and first rays of sun ಅಂತ ಕೂಡ ಹೇಳ್ತಾರೆ. ಮೊದಲನೇ ಸೂರ್ಯನ ಬೆಳಕಿನ ಕಿರಣಗಳನ್ನು ಈ ಒಂದು ಹೆಸರಿನ ಅರ್ಥ ಕೂಡ ಆಗುತ್ತೆ ಅದು. ಸೊ ನನಗೆ ಪರ್ಸ್ನಲಿ ಶ್ರೇಷ್ಠ ಅಂತ ಇಡಬೇಕು ಅಂತ ತುಂಬ ಇಷ್ಟ ಇತ್ತು. ಬಟ್ ಎಲ್ಲರಿಗೂ ಇಷ್ಟ ಆಗಲಿಲ್ಲ ಆ ಹೆಸರು ಅಂತಂದರೆ ಯಾವುದೋ ಸೀರಿಯಲಲ್ಲಿ ಅಲ್ಲಿದೆ, ಇಲ್ಲಿದೆ, ಹಂಗಿದೆ, ಅದೇ ಕ ಸಜೆಷನ್ಸ್ ಬರ್ತಾಯಿತ್ತು. ಸೊ ಹಾಗಾಗಿ ಅದೇ ಅರ್ಥದ ಇನ್ನೊಂದು ಹೆಸರನ್ನ ಇಟ್ಟಿದ್ದೀವಿ. ಆ್ಯಂಡ್ ಶನಾಯ ತುಂಬ ಕೇಳಿಲ್ಲ ಹೆಸರು, ಹೆಸರು ಇದೆ, ಹೆಸರು ಇಲ್ಲದೆ ಏನಿಲ್ಲ, ಬಟ್ ತುಂಬ ಕಡೆ ನಾವು ಆ ಹೆಸರನ್ನ ಕೇಳಿರಲ್ಲ ಯಾರೂ. ಸೊ ಹಾಗಾಗಿ ನಾನು ಶನಾಯ ಅಂತಲೇ ಇಟ್ಟಿದ್ದೀನಿ. ಆ್ಯಂಡ್ ಶನಾಯ ಬಸವರಾಜ್ ಟ್ವೆಂಟಿ ಫೈವ್ ಅಂತ ಅವಳ ಇನ್ಸ್ಟಾಗ್ರಾಮ್ I D ಕೂಡ ಕ್ರಿಯೇಟ್ ಮಾಡಿದ್ದೀನಿ. ಅಲ್ಲಿ ನಾನು ಅವಳ ಎಲ್ಲ ಪರ್ಸ್ನಲ್ ಅಂದರೆ ಅವಳ ಫೋಟೋಸ್ ಆಗಿರ್ಬೋದು, ಅವಳ ವೀಡಿಯೋಸು, ರೀಲ್ಸು ಏನೇ ಇದ್ದರೂ ಅಲ್ಲಿ ಆ ಪೇಜಲ್ಲಿ ಅಪ್ಲೋಡ್ ಮಾಡ್ತೀನಿ. ಬಟ್ ಶನಾಯ ಅಂತ ಏನು ಹೆಸರಿಟ್ಟಿದ್ದೀವಲ್ಲ, ಸೊ ಅದೆಲ್ಲ ನನ್ನ ಹಸ್ಬೆಂಡ್ ಮನೆ ಕಡೆಯವ್ರಿಗೆ ಕರೆಯೋದೇ ಕಷ್ಟ. ಏನು ಹೆಸರು ಏನು ಹೆಸರು ಅಂತ ಕೇಳ್ತಿರ್ತಾರೆ. ಸೊ ಅದಕ್ಕೆ ನಾನು ಅವರಿಗೆಲ್ಲ ಹೇಳ್ಬಿಟ್ಟಿದ್ದೀನಿ, ಶಾನು ಅಂತ ಸಿಂಪಲಾಗಿ ಕರೀರಿ ಸಾಕು ಅಂತ. ಆ್ಯಂಡ್ ಇನ್ನೊಂದು ಹೆಸರು ಪುರೋಹಿತರು ನಮಗೆ ಈ ಪುರೋ ಪುರೋಹಿತರೇ ನಮ್ಮ ಅಕ್ಕನ ಮದುವೆ ಎಂಗೇಜ್ಮೆಂಟ್ ಎಲ್ಲ ಮಾಡಿರೋದು ಇವರೇನೆ. ಸೊ ಹಾಗಾಗಿ ನಾನು ಅವರು ನನಗೆ ಸಜೆಸ್ಟ್ ಮಾಡಿದ ಹೆಸರು ಮೊದಲು ಶಿಶಿರ ಅಂತ. ಸೊ ಶಿಶಿರ ಅಂತ ಇಡಮ್ಮ ಚೆನ್ನಾಗಿತ್ತು ಅಂತ ಹೇಳಿದರು. ಬಟ್ ಶಿಶಿರ ತುಂಬ ಲಾಸ್ಟ್ ಮೂಮೆಂಟ್ವರೆಗೂ ಶಿಶಿರ ಫೈನಲ್ ಮಾಡಿಕೊಂಡು ಟ್ವಿಸ್ಟ್ ಕೊಟ್ಟು ಶನಾಯ ಅಂತ ಹೆಸರಿಟ್ಟಿದ್ದೀವಿ. ಎಲ್ಲರೂ ಗೆಸ್ ಮಾಡಿದರು ಶಿಶಿರಾನೇ ಇಡ್ತಾಳೆ ಅಂತ, ಬಟ್ ಟ್ವಿಸ್ಟ್ ಏನಪ್ಪ ಅಂದರೆ ಶನಾಯ ಅಂತ ಇಟ್ವಿ. ಅವಳೊಂಚೂರು ಹತ್ರ ನನಗೆ ಟೆನ್ಷನ್ ಆಗ್ತಿತ್ತು, ಹೇಗಿರುತ್ತೆ ಇವತ್ತಿನ ದಿನ, ಬೇಗ ಕಳೆದು ಮನೆಗೆ ಹೋಗ್ಬಿಟ್ರೆ ಸಾಕು ಅಂತ ಅನ್ನಿಸ್ಬಿಟ್ಟಿತ್ತು. ಯಾಕಂದರೆ ಅವಳು ಅಷ್ಟೇ ಅಳ್ತಾ ಇದ್ಲು. ಆಮೇಲೆ ನಾವು ಅವಳಿಗೆ ಏನು ಬ್ಲ್ಯಾಕ್ ರೈಸಿನ್ಸ್ ಅಂತ ಹೇಳ್ತಾರೆ ಗೊತ್ತಾ, ಕಪ್ಪು ದ್ರಾಕ್ಷಿ, ಅದನ್ನು ಚೀಪಿಸ್ತಾ ಇದ್ವಿ ಒಂದು ವೈಟ್ ಬಟ್ಟೆಗೆ ಕಟ್ಟಿಬಿಟ್ಟು. ಸೊ ಅದಾದರೆ ಸ್ವಲ್ಪ ಸಮಾಧಾನದಿಂದ ಇರ್ತಾಳೆ. ಸೊ ಇವಾಗ ಸೊ ಅಜ್ಜಿ ತಾತ ಏನೇನೆಲ್ಲ ಮೊಮ್ಮಗಳಿಗೆ ಅಂತ ತಂದಿದ್ದಾರಲ್ಲ ಚಿನ್ನ ಬೆಳ್ಳಿ, ಅದನ್ನೆಲ್ಲ ಇವಾಗ ಕೊಡೋ ಅಂತಹ ಒಂದು ಸಂದರ್ಭ. ಸೊ ಈ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ನಾವು ಅಪ್ಪನೇ ಕಾಣ್ತಾ ಇಲ್ಲ, ಎಲ್ಲೋ ಆಚೆ ಹೋಗ್ಬಿಟ್ಟಿದ್ದಾರೆ. ಯಾರ ಜೊತೆ? ನಮ್ಮ ಗಿರಿಜೀಜು ಜೊತೆ. ನಮ್ಮ ಚಿಕ್ಕಪ್ಪಂಗೆ ಚಿಕ್ಕಮ್ಮಂಗೆ ಸುಮಾರು ಜನ ಫೋನ್ ಮಾಡಿದ್ರು ಅಪ್ಪನ ಕರಿಯೋಕ್ಕೆ. ಫೈನಲಿ ಬಂದರು. ಆ ಒಂದು ಬಾಗ್ಲನ್ನೇ ನೋಡ್ತಾ ಇದ್ದೀವಿ ಎಲ್ಲರೂ, ಪುರೋಹಿತರಿಂದ ಹಿಡ್ದು ನಮ್ಮ ಪಾಪುನೂ ಕೂಡ ಬಾಗ್ಲನ್ನೇ ನೋಡ್ತಾ ಇದ್ದಾಳೆ, ತಾತ ಬಂತಾ ಅಂತ. ಪುರೋಹಿತರು ಕೊಟ್ಬಿಡಮ್ಮ ಅಂತ ಹೇಳ್ತಿದ್ರೆ ನಮ್ಮ ಅಮ್ಮಂಗೆ ಕೊಡೋಕೆ ಮನಸ್ಸೇ ಆಗ್ತಿಲ್ಲ ಅಪ್ಪ ಇಲ್ಲದೆ. ಆಬ್ವಿಯಸ್ಲಿ ಅದು ಯಾರಿಗೂ ಮನಸ್ಸಾಗೋದು ಇಲ್ಲ ಅಪ್ಪ ಇಲ್ಲದೆ ಕೊಡೋಕ್ಕೆ. ಫೈನಲಿ ನಮ್ಮ ಅಪ್ಪನ ಕರೆಸಿದ್ರು ನೋಡಿ ಇವಾಗ.
ನಕ್ಷತ್ರಾಣಾಂ ಜಗದತ್ವಶಿಷ್ಟಃ ಅಜ್ಜಿ ಹುಳಿ ಕನ್ಯಾ ಮಕ್ಕಳ ಕೈಗೆ ಹಾಕಿ ಇನ್ನು ಎರಡು ವರ್ಷ ಬೇಕು ಅಂತ ಮಗು ಆಗಲಿ ದೀರ್ಘಾಯುಷ್ಯಾಭಿವೃದ್ಧಿ. ಇಲ್ಲ ಹಂಗೆ ಹಾಕಿ. ಓಂ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಅಜ್ಜನವರು ಪ್ರೀತಿಪೂರ್ವಕವಾಗಿ ಕೊಟ್ಟಿರತಕ್ಕಂತಹ ಕಂಕಣಾಭರಣ ರಕ್ತಾಭರಣ ಬನ್ನಿ ನೀವು ಯಾವ್ದಾರು ಒಂದು ಹಾಕಿ. ಹಾಕಿ ಕಾಲು ಬಳೆ ಹಾಕಿ, ಯಾವ್ದು ಹಾಕ್ತೀರ ಇದು ಹಾಕ್ತೀರ, ಕಾಲು ಬಳೆನ ಕೈ ಬಳೆನ? ಹಾಂ, ಅಲ್ಲ ಕಾಲಿಗೆ ಬಳೆ ಹಾಕಿ ಸುಮ್ಮನೆ ಟಚ್ ಮಾಡ್ತಾರೆ ಹಾಕಿ. ಸುಮ್ಮನೆ ಟಚ್ ಮಾಡ್ತೀರಾ? ಹಾಂ ಹಾಂ, ಸಾಕು ಬಿಡಿ. ಟಿ ಸಿ ಗೌರಿಶಂಕರ್ ಅವ್ರ ಶಿಷ್ಯ, ಒಂದು ಛಾಯಾಗ್ರಾಹಕ. ಏನೋ ಉಂಗುರ ಒಂದು ಹಾಕ್ಬಿಡಿ ಮಂಜಣ್ಣ. ಇಲ್ಲ ಶಾಸ್ತ್ರಕ್ಕೆ ಹಾಕಿ. ಹಾ, ಗುರು ಅನುಗ್ರಹ ಸಿಗಲಿ ಅಂತ ಎಲ್ಲ ಬರುತ್ತೆ. ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ಸಾಕು ಬಿಡಿ ಅವರು. ಬನ್ನಿ ಆ ಕಡೆ ಬನ್ನಿ, ನೀವು ಬನ್ನಿ.
ಸೊ ನನ್ನ ಅಪ್ಪ ಅಮ್ಮ ಏನೇನು ಕೊಡಬೇಕು ಮೊಮ್ಮಗಳಿಗೆ ಅದನ್ನೆಲ್ಲ ಕೊಟ್ಟಾದಮೇಲೆ ಈಗ ನನ್ನ ಅತ್ತೆ ಮಾವ ಅವರು ನಮ್ಮ ಅತ್ತೆ ಏನು ಬೆಳ್ಳಿದು ಶಿವಲಿಂಗ ತಂದಿದ್ದರು. ಸೊ ಅದನ್ನು ಫಸ್ಟು ಹಾಕಬೇಕು ಮಗುಗೆ ಅಂತ ಹೇಳಿ ಅದನ್ನು ಹಾಕಿದ್ದಾರೆ.
ಶಿವಲಿಂಗ ಬೆಳ್ಳಿದು ಮತ್ತು ಬೆಳ್ಳಿ ಅದಕ್ಕೆ ಒಂದು ಬೆಳ್ಳಿ ಚೈನ್ ತಂದು ಹಾಕಿದ್ರು. ಸೊ ರೈಟ್ ಹ್ಯಾಂಡ್ಗೆ ಒಂದು ವೈಟ್ ಬಟ್ಟೆ ಕಟ್ಟಿದ್ದಾಳಲ್ಲ ನನ್ನ ಮಗಳು, ಸೊ ಅದರಲ್ಲಿ ಏನಿತ್ತು ಅಂದರೆ ಪುಟ್ಟ ಶಿವಲಿಂಗ ಇತ್ತು. ಸೊ ಅದನ್ನು ಈ ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ಆ ಬಟ್ಟೆಲಿರುವಂತಹ ಲಿಂಗನ ನಾವು ಆ ಡಾಲರ್ ಒಳಗಡೆ ಹಾಕಬೇಕು. ಸೊ ನನ್ನ ಮಗಳದು ಸೋದರತ್ತೆ ಅಂದರೆ ಬಸವರಾಜ್ದು ಸ್ವಂತ ಅಕ್ಕ. ಸೊ ಇವರು ನನ್ನ ಮಗಳಿಗೆ ಕಾಲ್ಗೆಜ್ಜೆನ ತಂದಿದ್ದರು. ಸೊ ಅದನ್ನು ಇವಾಗ ಸ್ಟೇಜ್ ಮೇಲೇ ಹಾಕ್ತಾ ಇದ್ದಾರೆ. ಸೊ ಅನ್ನಪ್ರಾಶನ ನಾವು ನಾಮಕರಣ ದಿವಸ ಮಾಡಿಸ್ಲಿಲ್ಲ, because ಹೊರನಾಡ್ಗೆ ಹೋಗೋ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಅವಳದ್ದೇ ನಾಮಕರಣ ಆಗಿರೋದ್ರಿಂದ ಅವಳೊಂದು ಸ್ವಲ್ಪ ಸಿಹಿ ತಿನ್ನಬೇಕು ಅಂತ ಹೇಳಿ ಜೇನುತುಪ್ಪನ ನೆಕ್ಕಿಸ್ತಾ ಇದ್ದೀವಿ. ಸೊ ಈಗ ಬರ್ತಾ ಇರೋದು ಬಸವರಾಜ್ದು ಸ್ವಂತ ಅಣ್ಣ. ಫಸ್ಟು ಅಕ್ಕ, ಆಮೇಲೆ ಅಣ್ಣ, ಆಮೇಲೆ ಬಸವರಾಜ್, ಮೂರು ಜನ ಮಕ್ಕಳು, ಸಿಬ್ಲಿಂಗ್ಸ್ ಇವರು ಮೂರು ಜನ. ಸೊ ಇವರು ಒಂದು ಬೆಳ್ಳಿ ರಿಂಗ್ ಮತ್ತು ಗೋಲ್ಡ್ ರಿಂಗ್ ಎರಡೂ ತಂದಿದ್ದರು. ಸೊ ಅದನ್ನು ಕೂಡ ಸ್ಟೇಜ್ ಮೇಲೇ ಹಾಕ್ತಾ ಇದ್ದಾರೆ. ಸೊ ನನ್ನ ಹಸ್ಬೆಂಡ್ ಮನೆ ಕಡೆ ಒಂದು ಪದ್ಧತಿ ಇದೆಯಂತೆ, ಗೋಲ್ಡ್ ಮತ್ತು ಸಿಲ್ವರ್ ಎರಡನ್ನೂ ಹಾಕುವಂಥದ್ದು, ಅಂದರೆ ಫಿಂಗರ್ ರಿಂಗ್. ಸೊ ನಮ್ಮ ಕಡೆ ಆ ಥರ ಇಲ್ಲ. ಸಿಲ್ವರ್ ರಿಂಗ್ ನನಗೆ ಮಕ್ಕಳು ಮಗುಗೂ ಸಿಗುತ್ತೆ ಅನ್ನೋದು ನನಗೆ ಇವಾಗಲೇ ಗೊತ್ತಾಗಿದ್ದು. ಸೊ ನಮ್ಮ ಪುರೋಹಿತರಂತರೂ ತುಂಬಾ ಫನ್ನಿ, ತುಂಬ ಮಧ್ಯ ಮಧ್ಯ ಜೋಕ್ಸ್ ಮಾಡ್ಕೊಂಡು ಮಾಡಿಕೊಂಡು ನಮ್ಮನ್ನು ನಗಿಸ್ತಾ ಕಂಪ್ಲೀಟ್ ಶಾಸ್ತ್ರನ ಮುಗಿಸ್ಕೊಡ್ತಾರೆ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಮನೆ ಕಡೆ ಶಾಸ್ತ್ರದಲ್ಲಿ ಹೆಸರಿಡೋದು ಇಪ್ಪತ್ತೊಂದು ದಿವಸಕ್ಕಂತೆ. ಬಟ್ ಇಪ್ಪತ್ತೊಂದು ದಿವಸಕ್ಕೆ ತುಂಬ ಪುಟ್ಟ ಮಗು, ನಾವು ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಫೈವ್ ಮಂತ್ಸಿಗೆ ಮಾಡ್ತಿದ್ದೀವಿ. ಆ್ಯಕ್ಚುಲಿ ನೈನ್ ಮಂತ್ಸಿಗೆ ಮಾಡೋಣ ಅಂತ ಇತ್ತು, ಬಟ್ ನಾನು ಸ್ವಲ್ಪ ಬ್ಯಾಂಗ್ಳೂರ್ಗೆ ಬೇಗ ಹೋಗಬೇಕು ಅಂತ ಹೇಳಿದ ಕಾರಣ ಫೈವ್ ಮಂತ್ಸ್ಗೆ ಇಟ್ಕೊಂಡ್ವಿ. ಸೊ ಬಸವರಾಜ್ ಕಡೆ ಮನೆಯಲ್ಲಿ ನಾಮಕರಣ ಮಾಡೋದಾದರೆ, ಅವ್ರ ಥರ ಶಾಸ್ತ್ರದಲ್ಲಿ ನಾಮಕರಣ ಮಾಡೋದಾದರೆ ಅವರ ಅಕ್ಕ ಅಂದರೆ ನನ್ನ ಮಗಳಿಗೆ ಸೋದ್ರ ಮಾ ಸೋದ್ರ ಮಾವ ಅತ್ತೆ ಆಗ್ತಾರಲ್ಲ, ಸೊ ಅವರು ಹೆಸರಿಡಬೇಕು ಅಂತ ಇತ್ತು. ಆ್ಯಕ್ಚುಲಿ ನಮ್ಮ ಕಡೆಯೂ ಇದೆ ಸೋದ್ರ ಮಾವನ ಕೈಲಿ ಹೆಸರಿಡಿಸೋ ಅಂಥದ್ದು ಒಂದು ಪದ್ಧತಿ. ಬಟ್ ನನಗೆ ಏನಂತ ಇತ್ತು ಅಂದರೆ, ಒಬ್ಬ ಒಂದು ಮಗುಗೆ ತಂದೆ ತಾಯಿಗಿಂತ ಹೆಚ್ಚಾಗಿ ಬೇರೆ ಯಾರೂ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಹೆಸರಿಡೋ ಅಂತ ಆ ಒಂದು ಹಕ್ಕು ನನ್ನ ಗಂಡನಿಗೆ ಬಿಟ್ಟರೆ ಬೇರೆ ಯಾರಿಗೂ ಸಿಗೋದಕ್ಕೆ ನನಗಿಷ್ಟ ಇರಲಿಲ್ಲ. ಸೊ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ನನಗೆ ನನ್ನ ಗಂಡನೇ ಹೆಸರಿಡಬೇಕು ಮಗಳಿಗೆ ಅಂತ ಹೇಳಿ ಹೇಳಿದ್ದೆ. ಆ್ಯಂಡ್ ಪುರೋಹಿತರು ಕೂಡ ತಂದೆನೇ ಹೆಸರಿಡೋದು ಒಳ್ಳೆಯದು ಅಂತ ಹೇಳಿದರು. ಸೊ ಹಾಗಾಗಿ ನಾವು ಅಪ್ಪನ ಕೈಲೇ ಹೆಸರನ್ನ ಇಡಿಸಿದ್ವಿ. ಯಾಕೆಂತಂದರೆ ನಾನು ಪ್ರೆಗ್ನೆಂಟ್ ಆದಾಗ ಒಂದು ಫಸ್ಟ್ ಫೋರ್ ಮಂತ್ಸ್ ಇದೆಯಲ್ಲ, ತುಂಬ ಹಾರಿಬಲ್ ಆಗಿ ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟಿದ್ದೀನಿ. ಸಮ್ಟೈಮ್ಸ್ ಒಂದೊಂದು ದಿನ ನನಗೆ ಅನ್ನಿಸ್ತಿತ್ತು ನಾನು ಇರೋದೇ ಇಲ್ವೇನೋ, ಅಷ್ಟು ನರಕ ಆಗ್ತಿತ್ತು ನನಗೆ. ವಾಮಿಟಿಂಗು, ಸುಸ್ತು, ಡ್ರಿಪ್ಸು ಎಲ್ಲ ಸಾಕಾಗೋಗ್ಬಿಟ್ಟಿತ್ತು ನಾಲ್ಕು ತಿಂಗಳು. ಸೊ ಅವತ್ತು ಆ ಒಂದು ನಾಲ್ಕು ತಿಂಗಳು ನನ್ನ ಹಸ್ಬೆಂಡ್ ಏನಿದ್ದಾರೆ, ಒಬ್ಬ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ. ಸೊ ಆ ಎಲ್ಲ ರೈಟ್ಸು, ಆ ಎಲ್ಲ ಕ್ರೆಡಿಟ್ಸು ಎಲ್ಲ ನನ್ನ ಹಸ್ಬೆಂಡಿಗೆ ಮಾತ್ರ ಸಿಗಬೇಕು ಅನ್ನೋ ಒಂದು ಇಂಟೆನ್ಷನ್ಗೆ ನಾನೊಂದು ಈ ಡಿಸಿಷನ್ ತೊಗೊಂಡಿದ್ದು. Because ಒಬ್ಬ ಗಂಡ ಮದುವೆ ಆದಮೇಲೆ ಹೆಂಡತಿ ಗಂಡನ ನೋಡ್ಕೊಳ್ಬೇಕು. ಬಟ್ ನನಗೆ ಆ ಒಂದು ಸಂದರ್ಭದಲ್ಲಿ ನಾಲ್ಕು ತಿಂಗಳು ಒಂದು ಮಗುಗಿಂತ ಹೆಚ್ಚಾಗಿ ನನ್ನನ್ನು ನೋಡ್ಕೊಂಡಿದ್ದಾರೆ. ಇಪ್ಪತ್ತಿಪ್ಪತ್ತು ನಿಮಿಷಕ್ಕೂ ಆಫೀಸಿಂದ ಬರೋದು, ಏನು ಮಾಡ್ತಿದ್ಯಾ ನೋಡೋದು, ಆರಾಮಾಗಿದೆಯಾ ನೋಡೋದು, ಡ್ಯೂಟಿ ಬಿಟ್ಟು ಬಿಟ್ಟು ಮನೆಗೆ ಬಂದು ನೋಡ್ಕೊಳ್ಳೋದು ಮಾಡೋದು, ಏನೂ ತಿಂತಿರಲಿಲ್ಲ. ಸೊ ಆ ಒಂದು ಸತತ ನಾಲ್ಕು ತಿಂಗಳು ನನ್ನ ಗಂಡನೂ ಸಹ ಏನೂ ತಿಂದಿಲ್ಲ. ಯಾಕೆ ಅಂದರೆ ನಾನು ತಿಂತಿರಲಿಲ್ಲ, ಸೊ ಹಾಗಾಗಿ ಅವರು ತಿಂತಿರಲಿಲ್ಲ. ಸೊ ನಾನು ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಹೇಳಬೇಕು ಅಂತಂದರೆ ತುಂಬಾ ಬೇಜಾರಿನ ವಿಷಯಗಳಿದೆ. ಸೊ ಅದನ್ನೆಲ್ಲ ಹೇಳ್ತಾ ಹೋದರೆ ಮುಗಿಲಾರದ ಕಥೆ ಅಂತಲೇ ಅನಿಸುತ್ತೆ. ಸೊ ಅದೆಲ್ಲ ಬೇಡ ಈಗ. ಸೊ ಹೀಗೆ ಬೇಗ ಬೇಗ ಹೋಗಬೇಕು ಅಂದವರೆಲ್ಲ ಬಂದು ಅಲ್ಲೇ ಅಪ್ಪನ ಕಡೆ ಫ್ರೆಂಡ್ ಇವರು, ಅಪ್ಪ ಮತ್ತು ಚಿಕ್ಕಪ್ಪನ ಫ್ರೆಂಡ್ಸ್ ಅನಿಸುತ್ತೆ. ಸೊ ಇವರು ಬಂದು ಪಾಪುಗೆ ಬ್ಲೆಸ್ ಮಾಡಿ ಗಿಫ್ಟ್ ಕೂಡ ಕೊಟ್ಟು ಊಟ ಮಾಡಿಕೊಂಡು ಬೇಗ ಹೊರಟರು. Because reception time ತನಕನೂ ಅವ್ರಿಗೆ ನಿಲ್ಲಕ್ಕಾಗಿಲ್ಲ. ಬಟ್ ನಾನು ಒಂದು ಸಜೆಷನ್ ಕೊಡೋದು ಏನು ಅಂತಂದರೆ, ನನಗನ್ಸಿದ್ದು, ಸೊ ಯಾವುದೇ ಒಂದು ಪ್ರೆಗ್ನೆಂಟ್ ವುಮೆನ್ಗೆ ಸ್ವಲ್ಪ ಕೂಡ ನೋವಾಗದಂತೆ ನೋಡ್ಕೋಬೇಕು. ಆ ಒಂದು ಪ್ರೋಸೆಸ್, ಒಂದು ನೈನ್ ಮಂತ್ಸ್ ಪ್ರೋಸೆಸ್ ಇದೆಯಲ್ಲ, ಸೊ ಇಡೀ ನೈನ್ ಮಂತ್ಸ್ ಪ್ರೋಸೆಸ್ಸಲ್ಲಿ ಸ್ವಲ್ಪನೂ ನೋವಾಗದಂತೆ ಅವಳನ್ನ ನೋಡಿಕೊಂಡ್ರೆ ತುಂಬ ಆರಾಮಾಗಿರ್ತಾಳೆ. ಬಟ್ ಆ ಒಂದು ಆ ಟೈಮಲ್ಲಿ ನೋವು ಅಂತ ಆಗಿಬಿಟ್ರೆ, ಒಬ್ಬರಿಂದ ಹರ್ಟ್ ಆಗಿಬಿಟ್ರೆ ಅದನ್ನು ಅವಳು ಲೈಫ್ ಲಾಂಗ್ ಮರೆಯೋಕ್ಕೆ ತುಂಬ ಕಷ್ಟ. ರೈಟ್ ನಾವು ನಾನು ಅದನ್ನು ಫೀಲ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ ವ್ಲಾಗಲ್ಲಿ. ಸೊ ಎಂಥದ್ದೇ ಶತ್ರು ಇದ್ದರೂ ದಯವಿಟ್ಟು ಒಬ್ಬ ಪ್ರೆಗ್ನೆಂಟ್ ವುಮೆನ್ಗೆ ನೋವ್ಸೋಕೆ ಹೋಗಬೇಡಿ, because ಅದು ತುಂಬಾ ಪೇಯ್ನ್ಫುಲ್, ಅದು ಯಾವತ್ತೂ ಮರೆಯೋಕ್ಕಾಗಲ್ಲ ಅವಳಿಗೆ.
ಬೆಲ್ಲದ ಚಲ್ಲ ಗುಂಡು ಕಲ್ಲು ಅಂತ ಒಂದು ಬೇವಿನ ಸೊಪ್ಪಿಗೆ ಒಂದು ಗುಂಡು ಕಲ್ಲು ಕಟ್ಟು ಹಾಕ್ತಾ ಇದ್ರು ಹಿಂದೆ. ಅಂದರೆ ತೊಟ್ಲು ಸರಿ ಇದೆಯಲ್ಲ ನೋಡೋಕ್ಕೆ. ಹಾಕಿ ಇಸ್ಕೊಳ್ಳಿ, ಕೆಳಗಡೆಯಿಂದ ಕೊಡಿ, ಕೆಳಗಡೆಯಿಂದ ಕೊಡಿ ಮಗುನ, ನಿಧಾನಕ್ಕೆ ಇಸ್ಕೊಳ್ಳಿ ಅಮ್ಮ.
ಕೆಳಗಡೆಯಿಂದ ಕೊಡು.
ಕೂತ್ಕೊಳ್ಳಿ, ಅಚ್ಚುಕಟ್ಟಾಗಿ ಕೂತ್ಕೊಳ್ಳಿ ಅಮ್ಮ.
ನಿಧಾನ.
ಹಾಂ.
ಹಾ, ಗುಡ್ ಗುಡ್ ಗುಡ್. ಹಾ, ಮೇಲ್ಗಡೆ ಹಾಕಿ, ತೊಟ್ಲಿಗೆ ಹಾಕಿ.
ತೊಟ್ಲಿಗೆ ಮುಟ್ಸಿ.
ಓಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ
ಮೂರು ಸರಿ ಹಾಕ್ಬಿಡಿ.
ಈ ಮ್ಯಾನ್ ತರ ಪೋಸ್ ಕೊಡ್ತಿದ್ದಾಳೆ, ಈ ಮ್ಯಾನ್ ತರ ಪೋಸ್ ಕೊಡ್ತಿದ್ದಾಳೆ ತಲೆ ಎತ್ಕೊಂಡು.
ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಅಳ್ಳಿಲ್ಲ ಅಂದ್ರೆ ಇನ್ನೆರಡು ಸತಿ ಹಾಕಿ.
ಇನ್ನೆರಡು ಸರಿ ಹಾಕ್ಬಿಡಿ ಅದಕ್ಕೆ.
ಅಳ್ತಾಳೆ ಅಂದ್ರೆ ಬೇಡ, ಹಾಕಿ.
ಹಾ.
ಅಳ್ತಾ ಇಲ್ವಲ್ಲ, ಹಿಂಗೆ ಚೆನ್ನಾಗಿದ್ದಾಳಲ್ಲ, ಅಚ್ಚುಕಟ್ಟಾಗಿ ನಗ್ತಾ ಇದ್ದಾಳೆ, ಖುಷಿ ಆಗ್ತದೆ. ನೀ ಬಾರಪ್ಪ ಮೇಲ್ಗಡೆಗೆ, ರಾಜ್ಕುಮಾರ ಶೂಟಿಂಗ್ ಮಾಡು ಬಾರಪ್ಪ. ಹಾಂ, ಕೊಡಿ ಅಮ್ಮ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರ ಬಲಂ ತದೇವ. ಅವನೇನೋ ನೋಡ್ತಾ ಇದ್ದಾನೆ. ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ನೋಡ್ತಿದ್ದಾನೆ.
ಇಸ್ಕೊಂಡು ಮಲಗಿಸ್ಬಿಡಿ. ಹ್ಞೂ
ಓಯ್ ಅಯ್ಯೋ.
ಹಾಂ, ನೀವು ಆ ಕಡೆ ಬನ್ನಿ ಅಮ್ಮ, ನಿಂತ್ಕೊಂಡು ಒಂಚೂರು ತೂಗಿ ಹಾಡು ಹೇಳಿ, ಜೋಗುಳ ಹಾಡು ಹೇಳಿ.
ಅಕ್ಕ, ಆ ಕಡೆ ಬಾ,
ಜೋ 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 ಜೋ.
ಆ ಕಡೆ ಬಾ.
ಹಾಂ, ಹಾಕಿಯಪ್ಪ.
ಬಾಯ್, ಬನ್ನಿ ಇರೋ.
ಜೋ. ಹಾಂ, ಹಾಕಿ.
ಕೈ ಹಿಡ್ಕೊಳ್ಳಿ ನೀವು.
ಓಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಇನ್ನು ಬಂದಿರೋರೆಲ್ಲ ಪ್ರೆಸೆಂಟೇಷನ್ ಕೊಡಿ, ಊಟ ಮಾಡಿ, ಟಾಟಾ ಹೇಳಿ, ಕ್ಲೋಸ್. ಹಾಂ, ಇದೆಲ್ಲ ಮಗು. ಏಯ್ ಶೂಟಿಂಗ್ ರಾಣಿ ಬಾಯಿ.
ಮಾಡ್ದೆ.
ಆಯ್ತಾ? ಇದನ್ನ ಬೋರ್ಡಿಗೆ ಓಪನ್ ಮಾಡ್ತಾರೆ. ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಚಪ್ಪಾಳೆ. ಓಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ
ಶನಾಯ. ಆದ್ರೂ ನನ್ಗದು ಬೊಗ್ಗ ಗುಟ್ಟಿನೇ. ಅಮ್ಮ ಮಗಳು ಮ್ಯಾಚಿಂಗ್ ಮ್ಯಾಚಿಂಗು.
ಸೊ ನಾನು ಸ್ಟೇಜ್ ಮೇಲೆ ಇರುವಂಥ ಟೈಮಲ್ಲಿ ನನಗೆ ಮಗು ನೋಡ್ಕೊಳ್ಳೋಕೆ ಹೆಲ್ಪ್ ಮಾಡಿದ್ದು ನನ್ನ ಫ್ರೆಂಡ್ ಹೇಮಾ, ಭೂಮಿಕಾ ಅವರು ಆ್ಯಂಡ್ ನನ್ನ cousin Rashmi.
My hairstyle is going bad.
So function ಮುಗಿಯೋ ಹೊತ್ತಿಗೆ ಕಂಪ್ಲೀಟ್ಲಿ ಟಯರ್ಡ್ ಆಗಿಬಿಟ್ಟಿದ್ದೀನಿ ನಾನು. ಸೊ ಇದೆಲ್ಲ ಪ್ಯಾಕಿಂಗ್ ಟೈಮ್, ಇನ್ನೇನು ಹೊರಡಬೇಕು ಚೌಟ್ರಿ ಖಾಲಿ ಮಾಡಿಕೊಂಡು. ಸೊ ಆವಾಗ ಮಾಡ್ಕೊಂಡಂಥ ವೀಡಿಯೋ. ಸೊ ನಾನಂತೂ ಪೂಜೆ ಆದಮೇಲೆ ಜ್ಯುವೆಲರ್ಸ್ ಎಲ್ಲ ತೆಗೆದುಬಿಟ್ಟೆ. ಸೊ ಒಂದು ಒಂದು ಸ್ಟೇಜ್ ಮೇಲೆ ಫೋಟೋಸ್ಗೆ ಅಂತ ನಿಂತಾಗ ನಾನು ಯಾವ ಜ್ಯುವೆಲರ್ಸು ಹಾಕಿರಲಿಲ್ಲ. ಸೊ ಮಧ್ಯೆ ಮಧ್ಯೆ ಫೀಡ್ ಮಾಡಬೇಕಾಗಿತ್ತಲ್ಲ, ಸೊ ಹಾಗಾಗಿ ಹಿಂಸೆ ಆಗ್ತಿತ್ತು ಜ್ಯುವೆಲ್ಸ್ ಎಲ್ಲ. ಸೊ ಹಾಗಾಗಿ ತೆಗೆದುಬಿಟ್ಟಿದ್ದೆ. ಸೊ ಇದು ಮನೆಗೆ ಬಂದಮೇಲೆ ಆರತಿ ಮಾಡಿ ಒಳಗೆ ಕರ್ಕೊಂಡಂಥ ಒಂದು ಮೊಮೆಂಟ್ನ ಕ್ಯಾಪ್ಚರ್ ಮಾಡ್ತಿದ್ದೀನಿ. ಆ್ಯಂಡ್ ಇದು ಸ್ವಲ್ಪ ವರ್ಟಿಕಲಾಗಿ ಶೂಟ್ ಮಾಡಿದ್ದಾನೆ ನನ್ನ ತಮ್ಮ. ಅದಕ್ಕೆ ಸ್ವಲ್ಪ ಫುಲ್ ವೀಡಿಯೋನೇ ಇರಲಿ ಅಂತ ಅಂದ್ಬಿಟ್ಟು ನಾನು ಹಾರಿಸಾಂಟಲಾಗಿ ಹಾಕಿದ್ದೀನಿ.